ಬೇಕು ಪ್ಲೀಸ್. ಏನಾಯ್ತು? ನೀವೇ ತೆಗ್ದ್ಬಿಡಿ, ದೊಡ್ಡವ್ರು ತೆಗಿಬೇಕಂತೆ ದೃಷ್ಟಿ, ದೃಷ್ಟಿ ತಾಗಲ್ಲ ಅಂತೆ. ಆಮ್, ಓಂ ನಮಃ ಶಿವಾಯ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ, ತುಂಬ ದಿನಗಳ ನಂತರ ಸಿಗ್ತಾ ಇದ್ದೀವಿ, ತುಂಬ ವಿಷಯಗಳಿದೆ ಶೇರ್ ಮಾಡ್ಕೊಳ್ಳೋಕ್ಕೆ. ಆ, ಇವತ್ತು ಶಿವನನ್ನ ನೆನೆಸ್ಕೊಂಡು ಶುಭಾರಂಭ ಆಗ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ಆ, ನಮ್ಮ ಪೂರ್ತಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಚಿತ್ರತಂಡದ ಕಡೆಯಿಂದ ನಮ್ಮ ಮೊದಲ ಹಾಡು ಹರ ಓಂನ ಲಿರಿಕಲ್ ವಿಡಿಯೋನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆಮ್, ಈ ಹಾಡು ಹೇಗೆ ಮೂಡ್ ಬಂದಿದೆ ಅಲ್ಲ, ಅದ್ರ ಬಗ್ಗೆ ನನಗೆ ತುಂಬಾನೇ ತುಂಬಾನೇ ಖುಷಿ ಇದೆ. ಆ ಚಾಂಟಿಂಗ್ ಕೇಳ್ತಾ ಇದ್ರೆ ಒಂದು ಬೇರೆನೇ ರೀತಿ ವೈಬ್ರೇಷನ್ ಅನ್ಸುತ್ತೆ ನೀವು ಹೇಳ್ದಾಗೇನೆ, which is very true. ತುಂಬಾನೇ ಚೆನ್ನಾಗಿ ಬರ್ದಿದ್ದಾರೆ, ತುಂಬಾನೇ ಚೆನ್ನಾಗಿ ಹಾಡಿದ್ದಾರೆ, ಎಲ್ಲ ಹೇಳಿದ್ದಾರೆ ಆಲ್ರೆಡಿ. ಅದನ್ನು ತುಂಬಾನೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ Abhishek sir and Abhishek sir, ನಮ್ಮ director and D O P sir, and ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಆ್ಯಂಡ್ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಇನ್ಫ್ಯಾಕ್ಟ್ ಪ್ರತಿ ದಿನ ಶುರುವಾಗೋದು ಶಿವನನ್ನು ನೆನೆಸ್ಕೊಂಡು, ಆ್ಯಂಡ್ ಪ್ರತಿದಿನ ಮುಗಿಯೋದು ಕೂಡ ಶಿವನನ್ನು ನೆನೆಸ್ಕೊಂಡು. ಆ್ಯಂಡ್ ನನ್ನ ಶಿವನ ಪ್ಲೇಲಿಸ್ಟಲ್ಲಿ ಅತಿ ಹೆಚ್ಚು ಕೇಳಿದಂಥ ಸಾಂಗ್ ಇದು. ಆಮ್, ಒಮ್ಮೊಮ್ಮೆ ಕೇಳ್ತಾ ಕೇಳ್ತಾ ಮರ್ತು ಜೋರಾಗಿ ಮನೇಲಿ ಹಾಡ್ತಾ ಇರ್ತಿದ್ದೆ. I guess ನನ್ನ ನೇಬರಿಗೆ ಆಲ್ರೆಡಿ ಸಾಂಗ್ ಗೊತ್ತಿದೆ ಅಂತ ಅನ್ಸುತ್ತೆ. Sorry sir, couldn't help. But ನನಗೆ ಅದೇ ತುಂಬಾ ತುಂಬಾ ಇಷ್ಟ ಆದಂಥ ಸಾಂಗ್ ಇದು, ಅಷ್ಟು ಮೀನಿಂಗ್ಫುಲ್ ಆಗಿದೆ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಸಾಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಜನರಿಗೆ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬರೀ ಆರಂಭ ಅಷ್ಟೇ. ಆ, ಇನ್ನು ತುಂಬ ಸತಿ ಮೀಟ್ ಮಾಡೋಕ್ಕಿದೆ, ತುಂಬ ಕಾಂಟೆಂಟ್ ಕೊಡೋಕ್ಕಿದೆ, ಮೂವಿ ಕೂಡ ಕೊಡೋಕ್ಕಿದೆ.